ಯಾವ್ದಾದ್ರು ಬೇಕು ಗುರು, ಈ ಗಾಡಿ ಹುಡುಕ ಸವಾಸ ಬೇಡ. ನಾನು ಹಿಂದೆ ನೋಡಿ, ಬರೀ ಹೊಗೆ ಹೊಗೆಯೋ ಹೊಗೆ, ಫುಲ್ ಕಡಕ್ ಅದ್ರಕ್ ಚಾಯ್. ಸೊ ಒಬ್ರು ಬಿದ್ದು ಸತ್ತೋದ್ರು.
मेरा कर्म तू ही जाने क्या बुरा है क्या भला, तेरे रास्ते पे मैं तो आंख मूंद के चला।
ತೋರ್ತಿದ್ದೀನಾ? ಕ್ಲಿಯರ್ ಆಗಿದೆಯಾ? ಸ್ವಲ್ಪ ಒರೆಸ್ಕೊಳ್ತೀನಿ. ಹಾಂ, ಓಕೆ, ಪರ್ಫೆಕ್ಟ್. ಸ್ಟಾರ್ಟ್ ಮಾಡೋಣಲ್ಲ. ಮೊನ್ನೆ ಯಾರೋ ಒಬ್ರು ಹೇಳ್ತಿದ್ರು ನನಗೆ, ಮಗ ನಿಂದು ವಿಡಿಯೋಗೆಲ್ಲ ವ್ಯೂಸ್ ಸಿಗ್ತಿಲ್ಲ, ಮೋಸ್ಟ್ಲಿ ಫಾರಿನಿಗೆ ಹೋದರೆ ಅಥವಾ ಈ ಬೇರೆ ಥೈಲ್ಯಾಂಡು ಅಲ್ಲಿಗೆಲ್ಲ ಹೋದರೆ ವ್ಯೂಸ್ ಸಿಗುತ್ತೇನೋ, ಎಲ್ಲರೂ ಅದನ್ನೇ ಮಾಡ್ತಿದ್ದಾರೆ, ಫೇಮಸ್ ಆಗ್ತಿದ್ದಾರೆ ಅಂತ. ಅವ್ರಿಗೆ ಅವತ್ತೊಂದು ಮಾತು ಹೇಳಿದೆ, ನನಗೆ ನನ್ನ ದೇಶದಲ್ಲಿರುವಂತಹ ಪ್ಲೇಸನ್ನು ನೋಡಲಿಕ್ಕೆ ಈ ಜನ್ಮ ಸಾಕಾಗುತ್ತೋ ಇಲ್ವೋ ಅಂತ. ಆಮೇಲೆ ಫಾರಿನ್ ಬಗ್ಗೆ ಚಿಂತೆ ಮಾಡಿದ್ರಾಯ್ತು. ಯಾಕೆ ಹೇಳಿದೆ ಗೊತ್ತಾ? ಇಲ್ಲಿ ನೋಡಿ. ಸೊ ಇದನ್ನೆಲ್ಲ ನೋಡಿದೆ, ಅದು ದೇಶ ಎಲ್ಲ ನಾನು ಯಾಕೆ ನೋಡ್ಲಿ ಶಿವ. ಮೊದಲು ನನ್ನ ಭಾರತ ಕಣಪ್ಪ, ಆಮೇಲೆ ಬೇರೆ ದೇಶ. ಅದು ಈ ಜನ್ಮದಲ್ಲಿ ಆದ್ರೆ ಗೊತ್ತಿಲ್ಲ. ಅಂದಹಾಗೆ ನಾನು ಇಲ್ಲಿ ಯಾಕೆ ನಿಂತಿದ್ದೀನಂದ್ರೆ, ಈ ಜಾಗ ಇದೆಯಲ್ಲ ತುಂಬ ಇಂಪಾರ್ಟೆಂಟು ನಾನು ಹೋಗ್ತಿರುವ ಪ್ಲೇಸ್ಗೆ. ಯಾಕಂದ್ರೆ ಈ ಜಾಗದಿಂದ ರೈಟಿಗೆ ಹೋದ್ರೆ ಗಣೇಶ್ ಘಾಟ್ ಅಂತ ಸಿಗುತ್ತೆ, ಲೆಫ್ಟಿಗೆ ಹೋದ್ರೆ ಸಿಡಿ ಘಾಟ್ ಅಂತ ಸಿಗುತ್ತೆ. ಸಿಡಿ ಅಂದ್ರೆ ಗೊತ್ತಾಯ್ತಾ? ಸಿಡಿ ಅಂದ್ರೆ ಮೆಟ್ಟಿಲುಗಳು ಅಂತ. ಬೋಲೋ ಬೋಲೋ.
Oh my God! Wow!
ವಡಪಾವ್ ಮಾಡ್ತಿದ್ದಾನೆ ಪುಟ್ಟ. ಬೆಳಿಗ್ಗೆ ಮೂರು ಗಂಟೆಗೆ ಹೊರಟವನು ಈ ಬೇಸ್ಗೆ ಬರ್ಲಿಕ್ಕೆ ಹತ್ತು ಗಂಟೆ ಆಯ್ತು, ಒಂಬತ್ತು ಮುಕ್ಕಾಲಾಗಿದೆ ಈಗ. ಬರ್ತಾ ಏನೋ ಬಂದ್ ರೀಚ್ ಆದೆ. ಬರುವಾಗ ಸ್ವಲ್ಪ ಬೇಜಾರಿತ್ತು, ತುಂಬಾ ಲೇಟ್ ಆಯ್ತಂತ. ಬಟ್ ಇಲ್ಲಿಗೆ ಬರ್ತಾನೆ, ಅಂದ್ರೆ ಈ ಹಳ್ಳಿಗೆ ಬರ್ತಾನೆ, ನಾನು ಬಂದದ್ದು ಉಡುಪಿಯಿಂದ ಟ್ರೈನ್ ಮಾಡ್ಕೊಂಡು ಬಂದದ್ದು, ಇಲ್ಲಿ ತನಕ ಬಂದದ್ದೇ ಸಾರ್ಥಕ ಅನ್ಸ್ತು. Because ಅಷ್ಟು ಚಂದ ಇತ್ತು ಈ ಪ್ಲೇಸ್ ಮಾತ್ರ, ಈ ಹಳ್ಳಿ. ಓ ಅಂಕಲ್, ಓ ಪದಾರ್ ಗಾಡಿನಾ? ಹಾ. ಸೊ ನಾ ಮೊದಲೇ ಹೇಳ್ದಾಗೆ ಇಲ್ಲಿಗೆ ಬರಲಿಕ್ಕೆ ಮೂರು ಗಂಟೆ ಗೆದ್ದಿದ್ದೆ. ಸೊ ಗಂಟೆ ನಾಲ್ಕು, ಮೂರು ಗಂಟೆದ್ದು ಸೀದಾ ಬಂದೆ ನಮ್ಮ ಮನೆ, ಅಂದರೆ ಕಸಿನ್ ಮನೆ ಹತ್ರ ಇರುವ ಸ್ಟೇಷನ್ಗೆ. ಇನ್ನೂ ಲೋಕಲ್ ಟ್ರೈನ್ ಸ್ಟಾರ್ಟ್ ಆಗಿಲ್ಲ, ನಾಲ್ಕು ನಾಲ್ಕು ಕಾಲಿಗೆ ಸ್ಟಾರ್ಟ್ ಆಗುತ್ತೆ. ಇಷ್ಟು ಬೇಗ ಯಾಕೆ ಹೋಗ್ತಿದ್ದೀನಿ ಅಂದರೆ, ಇಲ್ಲಿಂದ ಎರಡು ಗಂಟೆ ಜರ್ನಿ ಇದೆ, ತುಂಬ ದೂರ ಇದೆ, ನೂರು ಕಿಲೋಮೀಟ್ರ್ ಹತ್ತತ್ರ. ಬಟ್ ಅಲ್ಲಿವರೆಗೂ ಕೂಡ ಲೋಕಲ್ ಟ್ರೈನ್ ಹೋಗುತ್ತೆ, ಅದೊಂದು ಒಳ್ಳೆ ವಿಷಯ.
ಅಲ್ಲಿಂದ ಟ್ರೈನ್ ಹತ್ತಿದೆ. ಸೊ ನನಗೆ ವೆಸ್ಟರ್ನಿಂದ ಸೆಂಟ್ರಲ್ಲಿಗೆ ಶಿಫ್ಟ್ ಆಗಬೇಕಿತ್ತು. ಮತ್ತೊಂದು ಟ್ರೈನ್ ಹಿಡ್ದೆ, ಅಲ್ಲಿಂದ ಕರ್ಜತ್ ತನಕ ಬಂದೆ. ಸೊ ಕೆಲವ್ರು ಹೇಳ್ತಾರೆ ಕರ್ಜತಿಂದ ಡೈರೆಕ್ಟ್ ಕಾಂಡಸ್ಗೆ ಗಾಡಿ ಇದೆ ಅಂತ. ಬಟ್ khandas ಅಂದ್ರೆ ಇದೇ ಬೇಸ್ ಪಾಯಿಂಟ್ ಇರುವಂತಹ ಊರು, ಅಂದ್ರೆ ಟ್ರೆಕ್ಕಿಂಗ್ ಸ್ಟಾರ್ಟ್ ಆಗುವಂತಹ ಊರು. ಆದ್ರೆ ನಿಮ್ಗೆ ಕಾಂಡಸ್ಗೆ ಡೈರೆಕ್ಟ್ ಆಗಿ ಯಾವುದೇ ಗಾಡಿ ಆಗ್ಲಿ, ಟ್ಯಾಕ್ಸಿ ಆಗ್ಲಿ ಅಥವಾ ಬಸ್ ಆಗ್ಲಿ ಏನೂ ಸಿಗಲ್ಲ. ಸೊ ಬಸ್ ಅಲ್ಲಿ ಬರ್ಬೇಕಂದ್ರೂ ನಿಮ್ಗೆ ಆ ಕಾಶೆಲೆಯಲ್ಲಿ ಇಳಿದು ಅಲ್ಲಿಂದ ಶೇರಿಂಗ್ ಟ್ಯಾಕ್ಸಿ ಮಾಡ್ಕೊಂಡು ಬರ್ಬೇಕು. ಶೇರಿಂಗ್ ಟ್ಯಾಕ್ಸಿ ಆದ್ರೆ ಫಸ್ಟ್ ನೀವು ಕರ್ಜತಿಂದ ಕಡುವ, ಕಡುವ ಆದ್ಮೇಲೆ ಕಶೆಲೆ, ಕಶೆಲೆ ಆದ್ಮೇಲೆ ಪುನಃ ಕಾಂಡಸ್ಗೆ ಬರಬೇಕು. ಪ್ರತಿ ಟ್ಯಾಕ್ಸಿ ಕೂಡ ಅವ್ರದ್ದು ಮಿನಿಮಮ್ ಜನ ಆಗದೆ ಬಿಡುವುದಿಲ್ಲ. ಪ್ರತಿ ಸ್ಟಾಪಲ್ಲೂ ಕೂಡ ಮಿನಿಮಮ್ ಜನ ಆಗ್ಲಿಕ್ಕೆ ಒಂದೊಂದು ಗಂಟೆ ಹಿಡಿಯುತ್ತೆ. ಇಲ್ಲಿಂದ ಬೇಸ್ ಪಾಯಿಂಟ್ ತನಕ ಹೋಗೋದೇ ತುಂಬಾ ಕಷ್ಟ ಆಯ್ತಾ. ಒಂದೂವರೆ ಗಂಟೆ ಆಯ್ತು, ಇನ್ನೂ ಗಾಡಿ ಹೊರಡ್ಲಿಲ್ಲ. ಹತ್ತು ಜನ ಆಗದೆ ಈ ಗಾಡಿ ಬಿಡುವುದಿಲ್ಲ. ಯಾ ಅಂದ್ರೆ ಯಾರೂ ಇಲ್ಲ ಆಯ್ತಾ. ತುಂಬಾ ಲೇಟ್ ಆಯ್ತು ಆಲ್ರೆಡಿ. ಇಲ್ಲಿ ಹೋಟ್ಲಲ್ಲಿ ನಮ್ಮ ಥರ ಇಡ್ಲಿ ವಡೆ ಎಲ್ಲ ಸಿಗಲ್ಲ, ಇದೆಲ್ಲ ವಡಪಾವ್. ಸೊ ಅದೇ ರೀಸನ್ಗೋಸ್ಕರ ನಾನು ಬರೋದು. ಮೂರು ಗಂಟೆ ಹೊರಟಿದ್ರು, ಇಲ್ಲಿಗೆ ಬರೋದು ಹತ್ತು ಗಂಟೆ ಆಯಿತು. ಹಬ್ಬ, ಕಣ್ಣಿಗೆ ಹಬ್ಬ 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 ಅಷ್ಟೇ. ಇದು ಮಿಡ್ಲಲ್ಲಿ ಸಿಗುವಂತಹ ಗಣೇಶ್ ಮಂದಿರ. ಸೊ ಇಲ್ಲಿಂದ ಆ್ಯಕ್ಚುಯಲ್ ಹೈಕ್ ಈಗ ಸ್ಟಾರ್ಟ್ ಆಗುತ್ತೆ. ಇಲ್ಲಿವರೆಗೆ ಬಂದದ್ದು ಏನೂ ಇಲ್ಲ ಹೇಳಿದ್ನಲ್ಲ. ಸೊ ಅದು ಗುಡಿ, ಇಲ್ಲಿಂದ ಆ್ಯಕ್ಚುಯಲ್ ಹೈಕ್ ಹೈಕ್ ಸ್ಟಾರ್ಟ್ ಆಗುತ್ತೆ. ಜಾಗ್ರತೆ ಬೇಕು, ಪ್ರತಿ ಸ್ಟೆಪ್ಪಲ್ಲೂ ಕೂಡ ಜಾಗ್ರತೆ ಬೇಕು. ಬರೀ ಹತ್ತೋದು ಬಿಟ್ಟರೆ ಬೇರೆ ಏನಿಲ್ಲ, ಹತ್ತುತ್ತಾ ಇರೋದಷ್ಟೇ. ಮರದ ಮೇಲೆ, ಕಲ್ಲಿನ ಮೇಲೆ, ಎಲ್ಲ ಎಲ್ಲದ್ರ ಮೇಲೆ ಕೂಡ ಮಾರ್ಕ್ ಹಾಕಿದ್ದಾರೆ. ಸೊ ನೀವು ಒಬ್ಬರೇ ಬಂದರೂ ಕೂಡ ಏನು ನಿಮಗೆ ದಾರಿ ತಪ್ಪುವಂತಹ ಸನ್ನಿವೇಶ ಯಾವುದೂ ಇಲ್ಲ. ಹೆವಿಯಾಗಿ ಮಳೆ ಬರ್ತಿದೆ. ಹೆವಿ ಅಂದರೆ ಇಲ್ಲಿ ನೋಡಿ, ನಾನು ಹಿಂದೆ ನೋಡಿ, ಬರೀ ಹೊಗೆ ಹೊಗೆಯೋ ಹೊಗೆ, ಏನು ತೋರ್ತಿಲ್ಲ ಇಲ್ಲಿಂದ. ಆ್ಯಕ್ಚುಲಿ ಆ ವಿಲೇಜ್ ತುಂಬ ಚೆನ್ನಾಗಿ ತೋರುತ್ತೆ, ಆದರೆ ಫುಲ್ ಹಿಮ ತುಂಬಿದೆ. ಹಾ ಹೋಗೋಣ, ಇನ್ನೂ ಹತ್ತತ್ರ ಹತ್ತು ಕಿಲೋಮೀಟ್ರ್ ಇದೆ. ನಮಗೆ ನೇಚರು, ಪ್ರಕೃತಿ ಫ್ರೀಯಾಗಿ ನೀರು ಮಾತ್ರ ಅಲ್ಲ, ಚಹಾ ಕೂಡ ಸಪ್ಲೈ ಮಾಡ್ತಾಳೆ ನೋಡಿ.
ಫುಲ್ ಫುಲ್ ಕಡಕ್ ಅದ್ರಕ್ ಚಾಯ್. ಸ್ವಲ್ಪ ಈಗ ಮಳೆ ಬಿಡ್ತು, ಹಾಗೆ ಈಸಿ ಇದೆ ಸರ್ಫೇಸ್. ಇದನ್ನೆಲ್ಲ ಬೇಗ ಕವರ್ ಮಾಡ್ಕೊಳ್ಬೇಕು, ಇಲ್ಲಾಂದರೆ ಲೇಟ್ ಆಗುತ್ತೆ. Because ನಾನಲ್ಲಿ ಕೇಳಿದೆ ಸಿಗೋರಿಗೆ, ಇಲ್ಲಿಂದ ಹತ್ತತ್ರ ಮೂರು ಗಂಟೆ ದಾರಿ ಇದೆ ಅಂತ ಹೇಳ್ತಿದ್ದಾರೆ. ಇಲ್ಲೊಂದು ಫ್ಲ್ಯಾಟ್ ಸರ್ಫೇಸ್ ಒಂದು ಫಾಲ್ಸ್ ಹತ್ರ, ಸೊ ಎಲ್ಲ ಕುತ್ಕೊಂಡಿದ್ದಾರೆ, ನೋಡ್ಬೋದು ನೀವು. ಸೊ ಇಲ್ಲಿ ಮಜ್ಜಿಗೆ ಎಲ್ಲ ಮಾರ್ತಿದ್ದಾರೆ ಅಣ್ಣವರೆಲ್ಲ. ಸೊ ಒಳ್ಳೆ ಇದೆ, ಮನೆದೇ ಇದು. मैं बोल रहा हूँ घर का ಇದು ಕನ್ನಡ ಆತ है, मैं ಕನ್ನಡ ಕರ್ನಾಟಕ ಸೆ.
काकड़ी क्या?
ಹಾಂ, ಸೇಲ್ ಕರೋ ಸೇಲ್ ಕರೋ. ಎಲ್ಲ ಬರ್ತಿದ್ದಾರೆ ರಿಟರ್ನ್, ನಾವು ಹೋಗ್ತಿದ್ದೇವೆ. ಸೊ ನಾನು ಹಿಂದ್ಗಡೆ ತೋರ್ತಿದ್ಯಲ್ಲ ಅದೇ ಪದರ್ಗಡು, ಪದರ್ಗಡು, ಕೋಲಿಗಡು, ಆಮೇಲೆ ಇನ್ನೊಂದಿದೆ ಗಿರ್ಧರ್ಗಡು ಸಮಥಿಂಗ್ ಏನೋ ಬರುತ್ತೆ. ಆ ಮೂರು ಗಡುಗಳು ಇಲ್ಲೇ ಹತ್ರ ಬರುತ್ತೆ, ಇಲ್ಲೇ ದಾರಿ ಇದೆ. ಹರ ಹರ ಮಹಾದೇವ್, ಹರ ಹರ ಮಹಾದೇವ್. ಹಾ, ಚಂದ ಇದೆ ನೋಡಿ. ವಾ, ಆವಾಗ ಬರ್ತಾನೆ ನಿಮ್ಗೆ ಹೇಳಿದ್ದೆ ಇಲ್ಲಿಗೆ ಹೋಗ್ಲಿಕ್ಕೆ ಎರಡು ದಾರಿ ಇದೆ, ಒಂದ್ ಗಣೇಶ್ ಘಾಟು, ಇನ್ನೊಂದು ಸಿಡಿ ಘಾಟು. ನನ್ಗೆ ತುಂಬಾ ಆಸೆ ಇದ್ದದಂದ್ರೆ ಸಿಡಿ ಘಾಟು, ಬಟ್ ಅದು ಮುಚ್ಚೋಗಿದೆ ಅಂತ ಗೊತ್ತಿತ್ತು. ಯಾಕೆ ಮುಚ್ಚೋಗಿದೆ ಅಂತ ಇವಾಗ ಗೊತ್ತಾಯ್ತು. ಸೊ ಒಂದ್ ವಾರದ ಹಿಂದೆ ಅಲ್ಲಿ ಫ್ಯಾಮಿಲಿ ಜೊತೆಗೆ ಒಬ್ರು ಹೋಗ್ತಿದ್ರಂತೆ. ಆಕ್ಚುಲಿ ಅಲ್ಲಿ ಫ್ಯಾಮಿಲಿ ಹೋಗೋದೇ ದೊಡ್ಡ ತಪ್ಪು. ಸೊ ಒಬ್ರು ಬಿದ್ದು ಸತ್ತೋದ್ರು. ತುಂಬಾ ಬೇಜಾರಲ್ಲಿದ್ದೆ, ಕಣ್ಣಲ್ಲಿ ನೀರು ಬರ್ತಿದೆ ಇವಾಗ, ಯಾಕಂದ್ರೆ ಫುಲ್ ಫಾಗ್ ಮುಚ್ಚೋಗಿತ್ತು. ಇಲ್ಲಿನ ಬ್ಯೂಟಿ ಏನು ನೋಡ್ಲಿಕ್ಕೆ ಆಗಲ್ಲ ಅಂತ ಅನ್ಕೊಂಡಿದ್ದೆ. ಆದ್ರೆ ಆದ್ರೆ ಮಹಾದೇವ ನನ್ನ ಕೂಗನ್ನ ಕೇಳ್ದ ಅನ್ಕೊಂಡೆ ಅನ್ಕೊಳ್ತಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಅಂಕಲ್, ಏ ಚಡ್ನಾ ಹೇ, ಚಡ್ಕೆ ಜಾನ ಹೇ, ಚಡಂಗೆ ಚಡಂಗೆ ಚಡಂಗೆ. The mighty Bhimashankar wall. Oh, Bhimashankar wall ನೋಡಿ ಸ್ನೇಹಿತರೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎನ್ಸ್ಕೊಳ್ತಾ ಹೋದ್ರೆ ನೂರು ಫಾಲ್ಸ್ ಇವತ್ತೇ ಕೌಂಟ್ ಆಗಿಬಿಡುತ್ತೆ. ನಂದು ಬುಕ್ಕಲ್ಲಿ ಅಷ್ಟೊಂದು ಫಾಲ್ಸ್ ಇದೆ. ನಿಮಗೆ ನಾನು ಹೇಳಿದ್ನಲ್ಲ ಸಿಡಿ ಘಾಟು, ಓಲ್ ತೋರ್ತಾ ಇದೆ ನೋಡಿ ಸಿಡಿ ಘಾಟ್, ಅದೇ ಸಿಡಿ ಘಾಟು. ಅಲ್ಲಿ ನೋಡಿ ಮೆಟ್ಲುಗಳು ತೋರ್ತಾ ಇದೆ ಅಲ್ಲಿ. ಸೊ ಅದು ಒಂದು ಪೋರ್ಷನ್. ಅದಾದಮೇಲೆ ಮೇಲೆ ಅಲ್ಲಿ ನೋಡಿ ಅದರಿಂದ ಹತ್ಕೊಳ್ತಾ ಹೋಗಬೇಕು. ಅದು ತುಂಬ ಹತ್ತಿರ ಆಗುತ್ತೆ. ಬಟ್ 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 ತುಂಬ ಅಂದರೆ ತುಂಬ ಅಡ್ವೆಂಚರಸ್ ಆಗಿದೆ. ಆ್ಯಂಡ್ ಒನ್ ವೀಕ್ ಬಿಫೋರ್ ಅಲ್ಲೊಬ್ರು ತೀರ್ಕೊಂಡಿದ್ರು, ಅದಕ್ಕೆ ದಾರಿನ ಬಂದ್ ಮಾಡಿದ್ದಾರೆ. ಸೊ ಇಲ್ಲಿ ನೋಡಿ ಒಬ್ಬ. ಸೊ ಓಡದೆ ಇದ್ರೆ ರಿಟರ್ನ್ ಬರ್ಲಿಕ್ಕೆ ಆಗಲ್ಲ ಇವತ್ತು, ಅದಕ್ಕೆ ಓಡಲೇಬೇಕೀಗ.
ಓಡೋದು ಬಿಡಿ, ವ್ಯೂ ನೋಡಿದರೆ ಓಡ್ಲಿಕ್ಕಲ್ಲ, ಇಲ್ಲಿಂದ ಅಲ್ಗಾಡ್ಲಿಕ್ಕೂ ಮನ್ಸಾಗಲ್ಲ, ಆ ಥರ ಇದೆ. ಭೀಮಾಶಂಕರ ಜ್ಯೋತಿರ್ಲಿಂಗ ದೇವಸ್ಥಾನ ಇರುವಂಥದ್ದು ಪುಣೆ ಸಮೀಪದ ಖೇಡ್ ಜಿಲ್ಲೆಯಲ್ಲಿನ ಹೆಚ್ಚಿನ ಜನ ಪುಣೆಯಿಂದ ಕಾರ್ ಮಾಡಿಕೊಂಡು ಎಲ್ಲ ಹೋಗ್ತಾರೆ.
ಬೋರ್ಗಿರಿಯಲ್ಲಿ.
ನೂರ ಹತ್ತು ಕಿಲೋಮೀಟರ್ ಸಮಥಿಂಗ್ ಆಗುತ್ತೆ. ಬಟ್ ನನ್ನ ಸಜೆಷನ್ ಏನಂದ್ರೆ, ಜೀವಮಾನದಲ್ಲಿ ಒಂದು ಸಲ ಈ ಟ್ರೆಕ್ ಮುಖಾಂತರ ಈ ದೇವಸ್ಥಾನಕ್ಕೆ ಭೇಟಿ ಕೊಡಿ. ನೀವು ಜೀವನ ಪರ್ಯಂತ ನೆನ್ಪಿಟ್ಕೊಳ್ತೀರಾ. ಹನ್ನೆರಡು ಕಿಲೋಮೀಟರ್ ಇದೆ ಹೌದು, ಕೆಲವೊಂದು ಹತ್ತುದಂತೂ ಇದೆ ಸತ್ಯ. ಆದ್ರೆ ಈ ಟ್ರೆಕ್ ಅನ್ನ ನಾನ್ ನೋಡಿದ ಪ್ರಕಾರ ಪ್ರತಿಯೊಂದು ಏಜ್ ಗ್ರೂಪ್ ಅವರು ಮಾಡ್ತಾರೆ. ಸೊ ಯಾರಿಗೂ ಆಯಾಸ ಅನ್ನೋದು ಕಣ್ಣು ಬರಲ್ಲ. ಇಲ್ಲಿ ನೋಡಿ, ನನ್ನ ಎದುರುಗಡೆ ಒಬ್ರು ಬರ್ತಿದ್ದಾರೆ. ದಾದಾ ಕಿತ್ನಾ ಸಾಲ ಆಪ್ಕೋ ಚಟ್ವಾ ಮತ್ಲಬ್ ಹಿಂದಿ ಮೇ?
छठवां साल है दादा, सिक्स इयर्स हो गए।
ಹಾ ನೋಡಿ, ಸಿಕ್ಸ್ಟಿ ಪ್ಲಸ್ ಅವರಿಗೆ ಆದ್ರೂ ಕೂಡ ಈ ಟ್ರೆಕ್ ಮಾಡ್ತಿದ್ದಾರೆ.
बोम बोले mahadev Mahadev.
ಬಂ ಬಂ ಬೋಲೆ mahadev. ನೋಡಿದ್ರಲ್ಲ, ಬಂ ಬಂ ಬೋಲೆ. ನೋಡಿ ಅವ್ರ ಎನರ್ಜಿ ನೋಡಿ. ಜಸ್ಟ್ ನಂಬರ್, ಏಜ್ ಅನ್ನೋದು ಜಸ್ಟ್ ನಂಬರ್ ಅಷ್ಟೇ. ಈ ಟ್ರೆಕ್ಕನ್ನು ಯಾರು ಕೂಡ ಮಾಡ್ಬೋದು. ಒಂದಂತೂ ನಿಜ, ಪುನಃ ಪುನಃ ಹೇಳ್ತಿದ್ದೇನೆ, ಈ ಟ್ರೆಕ್ ನೀವು ನಿಮ್ಮ ಜೀವನದ ಕೊನೆ ಕ್ಷಣದವರೆಗೂ ನೆನ್ಪಿಟ್ಕೊಳ್ತೀರಾ. ಸೊ ನಾನು ಹೇಳಿದ್ನಲ್ಲ ಸಿಡಿ ಘಾಟು, ಸೊ ಸಿಡಿ ಘಾಟ್, ಗಣೇಶ್ ಘಾಟ್ ಎರಡು ಜಾಯಿಂಟ್ ಆಗುವ ಜಾಗ ಇದು. ಇಲ್ಲಿ ನೋಡಿ. ಸೊ ಇಲ್ಲಿ ಎಂಟ್ರಿ ಫೀಸ್ ಕಟ್ಟಬೇಕಾಗುತ್ತೆ ಅರವತ್ತು ರೂಪಾಯಿ. ಸೊ ಇಲ್ಲೆಲ್ಲ ಇದ್ದಾರೆ ಅಣ್ಣ. ಪುನಃ ಹತ್ಲಿಕ್ಕೆ ಸ್ಟಾರ್ಟ್ ಆಯ್ತು ಈಗ. ಪುನಃ ಇದು ಹೆವಿ ಹತ್ಲಿಕ್ಕಿದೆ, ಹತ್ತೋಣ. ಓ ಬಾ, ಸಾಧಾರಣ ಒಂದು eighty degree ninety degree slope ಇದೆ ಇದು. ಒಂದೇ ವ್ಯೂವಲ್ಲಿ ಪದರ್ಗಢ್, ಕೋಲಿಗಢ್, ಹಾಂ khandas ವಿಲೇಜ್ ಅದು. ನನಗೆ ಒಂದೇ ಆಶ್ಚರ್ಯ ಏನಂದರೆ, ಈ ಏಜ್ ಆದವರು ಹೆಂಗಸರು ಮಕ್ಕಳೆಲ್ಲ ಹೇಗೆ ಎತ್ತಿ ಎಳಿತಿದ್ರಂತ. ಅವರದ್ರಲ್ಲಿ ಪ್ರತಿಯೊಬ್ಬರು ಕೂಡ ನಿನ್ನೆ ಹೋದವರು, ಇಲ್ಲಿ ಹೋದವರೆಲ್ಲ ಒಂದು ದಿನ ನಿಂತು ಬರ್ತಾರಂತೆ, ಗೊತ್ತಾಯ್ತು. ಸೊ ಅದಕ್ಕೂ ನನಗೂ ಹೇಳಿದ್ರು ಅವರು, ಒಂದು ದಿವಸ ಸ್ಟೇ ಆಗಿಯೇ ಬಾ ಅಂತ. ಮಹಾದೇವ ಮಹಾದೇವ ಇವತ್ತೆಲ್ಲ ನೋಡ್ಲಿಕ್ಕೆ ಕೊಡ್ತಿದ್ದಾನೆ ನನಗೆ. ಸೊ ಫೈನಲಿ ಟಾಪ್ ರೀಚ್ ಆಗಿದ್ದೇನೆ. ಆ ಫೆನ್ಸ್ ಬಂತಂದ್ರೆ ಬಂತಂತಹ. ಫುಲ್ ಫಾಗು, ಏನು ತೋರ್ತಿಲ್ಲ ಇಲ್ಲಿ.
ಭೀಮಾಶಂಕರ, ನಾನು ಮೊದಲೇ ಹೇಳಿದಾಗೆ ಈ ಜ್ಯೋತಿರ್ಲಿಂಗ ದೇವಸ್ಥಾನ ಇರುವಂತ ಹಳ್ಳಿಯ ಹೆಸರು ಬೋರ್ಗಿರಿ. ಭೀಮಾ ನದಿಯ ಉಗಮ ಸ್ಥಾನ ಕೂಡ ಇಲ್ಲೇ ಇರುವಂತದ್ದು. ಇಲ್ಲಿನ ಕತೆ ಕೇಳ್ತೀರಾ? ಕೇಳ್ದಿದ್ರೆ ನಾನ್ ಬಿಡ್ತೀನಾ? ಹೇಳ್ತೀನಿ ಕೇಳಿ. ಸೊ ಇದು ಮೈನ್ ಸ್ಟ್ರೀಟ್ ಭೀಮಶಂಕರ್ ಇದು. ಸಹ್ಯಾದ್ರಿ ಪರ್ವತಗಳ ಈ ಶ್ರೇಣಿಯನ್ನ ಮೊದಲು ಡಾಕಿಣಿ ಅರಣ್ಯ ಅಂತ ಕರಿತಾ ಇದ್ರು. ಅಲ್ಲಿ ಭೀಮ ಅಂತ ಒಬ್ಬ ರಾಕ್ಷಸ ಇರ್ತಾನೆ, ತನ್ನ ತಾಯಿಯೊಂದಿಗೆ ವಾಸ ಮಾಡ್ತಾ ಇರ್ತಾನೆ. ಅವನಿಗೆ ತನ್ನ ತಂದೆ ಯಾರು, ತನ್ನ ಅಜ್ಜ ಅಜ್ಜಿ ಯಾರು, ತನ್ನ ಕುಟುಂಬದ ಬಗ್ಗೆ ಯಾವುದೂ ಗೊತ್ತಿರಲ್ಲ. ಒಂದ್ ದಿವ್ಸ ತನ್ನ ತಾಯಿಯನ್ನ ಹೆದರ್ಸಿ ಕೇಳೇ ಬಿಡ್ತಾನೆ. ತಾಯಿ ಹೇಳಿದ್ಮೇಲೆ ಭೀಮನಿಗೆ ತನ್ನ ತಂದೆ, ಅಜ್ಜ ಅಜ್ಜಿ ಇವರೆಲ್ಲರ ಸಾವಿಗೆ ಕಾರಣ ವಿಷ್ಣು ಅಂತ ಗೊತ್ತಾಗುತ್ತೆ. ಭೀಮ ಬ್ರಹ್ಮದೇವರನ್ನ ಒಲಿಸಿಕೊಳ್ಳಿಕ್ಕೆ ಒಂದು ಸಾವಿರ ವರ್ಷಗಳ ತಪಸ್ಸು ಮಾಡಿ ಬ್ರಹ್ಮನಿಂದ ಅಪಾರ ಶಕ್ತಿಯನ್ನ ಪಡೆದುಕೊಳ್ತಾನೆ. ಶಕ್ತಿ ಸಿಕ್ಕ ಮೇಲೆ ಸುಮ್ನೆ ಬಿಡ್ತಾನ, ಇಂದ್ರನನ್ನ ಸೋಲಿಸ್ತಾನೆ. ಭೂಮಿಯಲ್ಲಿ ಕಾಮರೂಪೇಶ್ವರ ಅಂತ ಒಬ್ರು ಶಿವನ ಪರಮ ಭಕ್ತರಿರ್ತಾರೆ, ಅವರನ್ನ ಜೈಲಿಗಡ್ತಾರೆ. ಅವರು ನಿರ್ಮಿಸಿದಂತಹ ಶಿವಲಿಂಗವನ್ನ ಖಡ್ಗದಿಂದ ಒಡೆಯಲು ಪ್ರಯತ್ನ ಪಟ್ಟಾಗ ಪ್ರತ್ಯಕ್ಷರಾದ ಮಹಾದೇವ ಮತ್ತೆ ಭೀಮನ ಮಧ್ಯೆ ಯುದ್ಧ ನಡೆದೇ ಹೋಗುತ್ತೆ. ಅಲ್ಲಿ ಭೀಮ ಸಾಯ್ತಾನೆ. ಈ ಯುದ್ಧದ ಪರಿಣಾಮದಿಂದಾನೇ ಭೀಮಾ ನದಿ ಹುಟ್ಕೊಳ್ಳುತ್ತೆ. ಇದು ಅಲ್ಲಿಗೆ ಸಂಬಂಧಪಟ್ಟಂತಹ ಸಂಕ್ಷಿಪ್ತವಾದ ಕತೆ. ದೇವಸ್ಥಾನದ ಒಳಗಡೆ ಮೊಬೈಲ್ ಆಗ್ಲಿ ಏನನ್ನೂ ಬಿಡಲ್ಲ. ಇಲ್ಲಿಗೆ ಒಂದ್ ವೇಳೆ ನೀವೆಲ್ಲ ಇಲ್ಲಿಗೆ ಭೇಟಿ ಕೊಡೋದಾದ್ರೆ ಈ ದೇವಸ್ಥಾನದ ಹತ್ತಿರವೇ ಹನುಮಾನ್ ಸರೋವರ, ಗುಪ್ತ ಭೀಮಶಂಕರ, ಭೀಮಾ ನದಿಯ ಮೂಲ ಸ್ಥಾನ, ಕಮಲಜ ಕ್ಷೇತ್ರ ಕೂಡ ಇದೆ. ಅದನ್ನು ಕೂಡ ನೀವು ನೋಡ್ಕೊಂಡು ಬರ್ಬೋದು. ಇಲ್ಲಿ ತನಕ ನೀವು ಓನ್ ವೆಹಿಕಲ್ ಇದ್ರೆ ಪುಣೆ ಮಾರ್ಗವಾಗಿ ನೂರ ಹತ್ತು ಕಿಲೋಮೀಟರ್ ಬಂದ್ರೆ ಸಾಕು, ಈ ಕ್ಷೇತ್ರ ಸಿಗತ್ತೆ. ಇನ್ನು ನಂತರ ಸೋಲೋ ಬರೋದಾಗಿದ್ರೆ ಪುಣೆವರೆಗೂ ಬಸ್ ಮುಖಾಂತರ ಆಗ್ಲಿ ಅಥವಾ ಟ್ರೈನ್ ಮುಖಾಂತರ ಆಗ್ಲಿ ಬಂದು ಆಮೇಲೆ ಮತ್ತೊಂದು ಬಸ್ ಹತ್ತಿ ಇಲ್ಲಿಗೆ ಬರ್ಬೋದು. ಇಲ್ಲ ಮುಂಬೈಯಿಂದ ನೀವು ಬರ್ತಾ ಇದ್ರೆ ಮುಂಬೈ ಟು ಕರ್ಜತ್ ತನಕ ಲೋಕಲ್ ಟ್ರೈನ್ ಅಲ್ಲಿ ಬರ್ಬೋದು. ಆಮೇಲೆ Karjat to Kadwa, Kadwa to Kashele, Kashele to Khandas ತನಕ ಶೇರಿಂಗ್ ಟ್ಯಾಕ್ಸಿ, ಮಿಡ್ಲಲ್ಲಿ ಬಸ್ ಕೂಡ ಸಿಗುತ್ತೆ, ನೀವು ಹಾಗೆ ಕೂಡ ಬರ್ಬೋದು. ಸೊ ನೆನ್ಪಿಟ್ಕೊಳ್ಳಿ, ಇಲ್ಲಿ ಕರ್ಜತ್ ತನಕ ಮಾತ್ರ ಲೋಕಲ್ ಟ್ರೈನ್ ಇರುವಂತದ್ದು. ಆಲ್ಮೋಸ್ಟ್ ಹಂಡ್ರೆಡ್ ಕಿಲೋಮೀಟರ್ ಜರ್ನಿ ನಿಮ್ಗೆ ಲೋಕಲ್ ಟ್ರೈನ್ ಅಲ್ಲೇ ಆಗ್ ಹೋಗುತ್ತೆ. ಅದಾದ್ಮೇಲಿನ ಜರ್ನಿಯನ್ನ ಶೇರಿಂಗ್ ಟ್ಯಾಕ್ಸಿಯಲ್ಲಿ ಮಾಡ್ಬೋದು. ಇನ್ನು ಖರ್ಚು ಬಗ್ಗೆ ಕೇಳೋದಾದ್ರೆ ಮುಂಬೈ ತನಕ ಬಿಟ್ಟು ಮುಂಬೈಯಿಂದ ಇಲ್ಲಿ ತನಕ ಬರೋದಾಗಿದ್ರೆ ನಿಮ್ಗೆ ಒಂದು ನೂರು ರೂಪಾಯಿ ಖರ್ಚು ಹಿಡಿಯುತ್ತೆ ಅಷ್ಟೇ, ಅದಕ್ಕಿಂತ ಜಾಸ್ತಿ ಅಂತೂ ಹಿಡಿಯಲ್ಲ. ಇನ್ನು ಕಾಂಡಸ್ನಿಂದ ಸ್ಟಾರ್ಟ್ ಮಾಡುವ ಟ್ರೆಕ್ ಬಗ್ಗೆ ಹೇಳ್ಬೇಕಾದ್ರೆ ನೈಂಟಿ ನೈನ್ ತೊಂಬತ್ತೊಂಬತ್ತು ಪರ್ಸೆಂಟ್ ಜನ ಟ್ರೆಕ್ ಮಾಡೋರು ಮೂರು ದಿನ ತಗೊಳ್ತಾರೆ. ಒಂದಿನ ಹೋಗ್ಲಿಕ್ಕೆ, ಒಂದಿನ ಅಲ್ಲಿ ನಿಂತು ದರ್ಶನ ಎಲ್ಲ ಪಡಿತಾರೆ, ಅದಾದ್ಮೇಲೆ ಇನ್ನೊಂದಿನ ಬರ್ಲಿಕ್ಕೆ. ಒಂದೇ ದಿನದಲ್ಲಿ ಹೋಗಿ ಬರೋರು ತುಂಬಾನೇ ಕಮ್ಮಿ. ಇನ್ನು ಇಲ್ಲಿ ಹೆಚ್ಚಿನವರು ಇಳಿಯುವಂತ ಪ್ರಯತ್ನ ಮಾತ್ರ ಮಾಡ್ತಾರೆ. ಅದರಲ್ಲಿ ಈ ಮಹಿಳೆಯರು, ಮಕ್ಕಳೊಂದಿಗೆ ಬರ್ತಾ ಇರೋರು ಜಾಸ್ತಿ ಸಂಖ್ಯೆಯಲ್ಲಿ ಇರ್ತಾರೆ. ಭೀಮಾ ನದಿಯ ಉಗಮ ಇಲ್ಲೇ ಆಗೋದು. ಅದು ನೀವು ಗಾಣಗಾಪುರದಲ್ಲಿ ನಾನು ಹೇಳಿದ್ದೇನೆ ನೋಡಿ, ಚಂದ್ರಭಾಗ ಅಂತ, ಅದೇ ನದಿ ಇದು. ಸೊ ಮುಂದೆ ಹೋಗಿ ರಾಯಚೂರಲ್ಲಿ ಕೃಷ್ಣ ನದಿಗೆ ಜಾಯಿನ್ ಆಗುತ್ತೆ. Full fog. So ಇಲ್ಲಿ ನೋಡಿ, ಇದಕ್ಕೆ ಒಂದು ಗುಡಿ ಕಟ್ಟಿದ್ದಾರೆ.
ಸೊ ಇದೇ ಆಯ್ತು, ಅಲ್ಲಿ ಬರ್ದಿದ್ದಾರೆ ನೋಡಿ, ಭೀಮಾ ನದಿಯ ಉಗಮ ಸ್ಥಾನ ಅಂತ. ಸೊ ಭೀಮಾ ನದಿಯ ಉಗಮ ಇಲ್ಲೇ.
ದರ್ಶನ ಎಲ್ಲ ಆದ್ಮೇಲೆ ರಿಟರ್ನ್ ಹೊರಡುವಾಗ ತುಂಬಾ ಲೇಟ್ ಆಗಿತ್ತು.
ಸೊ ದರ್ಶನ ಎಲ್ಲ ಮುಗೀತು. ಈ ಈಗ ನಾನು ಬಂದಲ್ಲ ಅದೇ ರಸ್ತೆಯಲ್ಲಿ ಪುನಃ ಹೋಗ್ಬೇಕು, ಅಂದ್ರೆ ಅದೇ ಪಾತಲ್ಲಿ ಟ್ರೆಕ್ಕಿಂಗ್.
ಆಲ್ಮೋಸ್ಟ್ ನಂಗೆ ಸಿಗ್ದವರೆಲ್ಲ ಹೇಳೋದು ಒಂದೇ, ಒಬ್ಬನೇ ಹೋಗ್ಬೇಡ, ಒಬ್ಬನೇ ಹೋಗ್ಬೇಡ.
ಸೊ ನಾಲ್ಕು ಯಾರು
ಯಾಕಂದ್ರೆ ಆಲ್ಮೋಸ್ಟ್ ಹೆಚ್ಚಿನವರೆಲ್ಲ ಬೆಳಿಗ್ಗೆನೇ ಇಳಿತಾರೆ, ಮೂರ್ ಗಂಟೆ ನಾಲ್ಕು ಗಂಟೆ ಮೇಲೆಲ್ಲ ಯಾರು ಇಳಿಲಿಕ್ಕೆ ಹೋಗಲ್ಲ.
ಸೊ ಏನು ಮಾಡ್ಲಿಕ್ಕಿಲ್ಲ, ಬೇಗ ಬೇಗ ಇಳಿಬೇಕು ಇವಾಗ, ಎಂತ ಮಾಡ್ಲಿಕ್ಕಿಲ್ಲ, ನನಗೆ ಬೇರೆ ಆಪ್ಷನ್ ಇಲ್ಲ. ಸೊ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಇಳಿಬೇಕು. ಸೊ ಸಂಜೆ ಆದಮೇಲೆ ಈ ಪ್ಲೇಸ್ ಹೇಗೆ ಬಿಹೇವ್ ಮಾಡುತ್ತಂತ ಗೊತ್ತಿಲ್ಲ.
ನಾಲ್ಕೂವರೆ ನಾಲ್ಕು ಮುಕ್ಕಾಲ್ ಹತ್ರ ಆಗೋಗಿತ್ತು. ಏನ್ ಮಾಡ್ಲಿಕ್ಕಿಲ್ಲ, ನಂಗೆ ಆ ದಿನ ರಿಟರ್ನ್ ಬರ್ಲೇಬೇಕಾಗಿತ್ತು. ಇಳಿಯುವಾಗ ತುಂಬಾ ಗೊಂದಲ ಇತ್ತು, ಯಾಕಂದ್ರೆ ನಂಗೆ khandas ಕರ್ಜತ್ ತನಕ ಗಾಡಿ ಸಿಗುತ್ತೋ ಇಲ್ವೋ ಅಂತ. ಅಲ್ಲಿ ತನಕ ಎಷ್ಟಾಗುತ್ತೋ ಅಷ್ಟು ಓಡ್ಕೊಂಡೇ ಹೋದೆ ನಾನು.
ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಸೊ ನೀರು ತುಂಬಿಸ್ಕೊಳ್ಳೋಣ ಅಂತ ಬರುವಾಗ ನೀರು ತಗೊಳ್ಳಿಲ್ಲ, ಊಟನೂ ಮಾಡಿಲ್ಲ ನಾನು. ಅಲ್ಲಿ ಕ್ಯೂ ಅಲ್ಲಿ ಇದ್ದೆ ಅಲ್ಲ, ಏನೂ ಮಾಡ್ಲಿಕ್ಕೆ ಆಗಲಿಲ್ಲ. ಸೊ ಇಲ್ಲಿಂದ ಡೈರೆಕ್ಟ್ ಕೆಳಗೆ ಹೋಗ್ತೀನಿ, ಅಲ್ಲೇ ಸಿಗ್ತೀನಿ ನಿಮಗೆ. ನನಗೆ ನಾಲ್ಕು ಗಂಟೆ ಟ್ರೆಕ್ಕನ್ನು ಎರಡು ಒಂದೂವರೆ ಗಂಟೆಯಲ್ಲಿ ಮುಗಿಸ್ಬೇಕೀಗ, because ಆರೂವರೆ ಆರು ಮುಕ್ಕಾಲು ಹಾಗೆ ಕತ್ಲೆ ಆಗುತ್ತೆ, ಏಳು ಗಂಟೆ ಹಾಗೆ.
ಕೆಳಗೆ ಇಳಿದಾದ್ಮೇಲೆ ತುಂಬಾ ಜನರ ಗುಂಪಿತ್ತು. ನಾವೆಲ್ಲ ಒಟ್ಟಿಗೆ ಟ್ಯಾಕ್ಸಿ ಮಾಡ್ಕೊಂಡು ಕರ್ಜತ್ ತನಕ ರೀಚ್ ಆದ್ವಿ. ಕರ್ಜತ್ತಿಂದ ಸೀದಾ ಕಸಿನ್ ಮನೆಗೆ ಹೋಗಿ ರೀಚ್ ಆದೆ. ಇದು ನನ್ನ ಕತೆ.
ಸೊ ಫೈನಲಿ ಒಂದು ಆರು ಮುಕ್ಕಾಲು ಹಾಗೆ ಬೇಸ್ಗೆ ರೀಚ್ ಆದೆ. ಬರ್ತಾ ಒಂದು ಎರಡು ಕಿಲೋಮೀಟ್ರ್ ಇರುವಾಗ ಒಂದು ಎರಡು ಗ್ರೂಪ್ ಸಿಕ್ತು. ಅದಾದಮೇಲೆ ಅದಕ್ಕಿಂತ ಹಿಂದೆ ಯಾವುದು ಗ್ರೂಪ್ ಸಿಗಲಿಲ್ಲ.
ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿದ್ದೇನೆ. ಇಷ್ಟ ಆದ್ರೆ ಶೇರ್ ಮಾಡಿ, ಒಂದು ಪ್ರೋತ್ಸಾಹ ನಿಮ್ ಕಡೆಯಿಂದ ಇರ್ಲಿ. ಮತ್ತೆ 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 ಅದನ್ನೇ ಹೇಳ್ತಾ ಇದ್ದೇನೆ, ಜೀವಮಾನದಲ್ಲಿ ಒಂದು ಸಾರಿ ಈ ಜ್ಯೋತಿರ್ಲಿಂಗ ಇರುವಂತಹ ನಮ್ಮ ಮಹಾದೇವನ ದೇವಸ್ಥಾನವನ್ನ ಟ್ರೆಕ್ ಮುಖಾಂತರ ಮಾಡ್ಲಿಕ್ಕೆ, ಅದು ಮಳೆಗಾಲದಲ್ಲಿ ಮಾಡ್ಲಿಕ್ಕೆ ಟ್ರೈ ಮಾಡಿ. ಅದ್ಭುತವಾದ ಅನುಭವವನ್ನ ನಿಮ್ಗೆ ಕೊಡುತ್ತೆ, ಇದರಲ್ಲಿ ಯಾವುದೇ ಸುಳ್ಳು ಮಾತಿಲ್ಲ. ಸೊ ಇಷ್ಟು ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. Take care, bye.